ಚೆನ್ನಂಗೆರೆಯಿಂದ ಹುಣಸೂರು ಗಂಟುವೆ ಒಂದು ರೋಡು ಚೆನ್ನಾಗಿಲ್ಲ. ಆಮೇಲೆ ನಮ್ಮ ಜಿಲ್ಲೆ ಸಚಿವರು ಬೇರೆ, ಪಿರಿಯಾಪಟ್ಟಣ ತಾಲೂಕು ಶಾಸಕರು ಸಚಿವರು. ಇದೊಂದು ಮಾಡಿಸಿ ಅಂತ 20 ವರ್ಷ ಆಗಿರ್ಬೇಕಿದು, ಮಾಡಿಲ್ಲ ಇನ್ನು.
ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ?
ಅವ್ರು ಕೇಳಬೇಕು. ನಾವು ಎಷ್ಟು ಸರಿ ಪತ್ರ ಬರೆದ್ರು ಅವರು ರೆಸ್ಪಾನ್ಸ್ ಇಲ್ಲ.
ಯಾವ ಊರು ನಿಮ್ಮದು?
ನಮ್ಮದು ಚೆನ್ನಂಗೆರೆ.
ಏನು ಹೆಸರು?
ಶಂಕರ್ ಅಂತ.
ಮಾತಾಡಿ.
ಸರ್, ಇವತ್ತೇನಾಗಿದೆ ಅಂದರೆ ಈ ಚನ್ನಂಗೆರೆಯಿಂದ ನಮ್ಮ ಸಂಗರಶೆಟ್ಟಿಹಳ್ಳಿಗೆ ಹೋಗ್ತಕ್ಕಂಥ ದಾರಿ ಭಾಳ ಅವ್ಯವಸ್ಥೆ ಆಗಿದೆ. ಗುಂಡಿಗಳು ಭಾಳ ಬಿದ್ದುಬಿಟ್ಟು ನಮ್ಮ ಮಕ್ಕಳುಗಳು ಓಡಾಡೋದು, ಬರೀ ಕಾಲಲ್ಲಿ ನಡೆಯೋದು ಕಷ್ಟ ಆಗಿದೆ. ಸೈಕಲಲ್ಲಿ ನಡ್ಕೊಂಬರೋದು ಭಾಳ ಕಷ್ಟ ಆಗಿದೆ. ಈ 4 ವಿದ್ಯಾರ್ಥಿಗಳು ಏನಿದ್ದಾರೆ, ಇವರು ಈಗ ಒಂದು ವಾರದ ಕೆಳಗೆ ಸೈಕಲಲ್ಲಿ ಬರಬೇಕಾದ್ರೆ, ನಡ್ಕೊಂಡು ಬರಬೇಕಾದ್ರೆ ಬಿದ್ದು ಗಾಯ ಮಾಡ್ಕೊಂಡು ಒಂದು ವಾರಗಟ್ಟಲೆ ಇವರು ಬೆಡ್ ರೆಸ್ಟ್ ತಗೊಳ್ಳೋ ಪರಿಸ್ಥಿತಿ ಬಂದಿದೆ. ದಯಮಾಡಿ ಇನ್ನು ಮುಂದೆ ಆದರೂ ಕೂಡ ನಮ್ಮ ಮಕ್ಕಳು ವ್ಯವಸ್ಥಿತವಾಗಿ ಓಡಾಡೋಕ್ಕೆ ಅಲ್ಲೇನು 1 ಕಿಲೋಮೀಟರ್ ಅಂತರ ಇದೆಯೋ, ಚನ್ನಂಗೆರೆ ಮತ್ತು ಸಂಗರಶೆಟ್ಟಿ ನಡುವಿನ ಅಂತರ ಏನಿದೆಯೋ, ಮಧ್ಯೆ ಬಾಕಿ ಇರತಕ್ಕಂಥ ರಸ್ತೆಯನ್ನು ದಯಮಾಡಿ ದುರಸ್ತಿ ಮಾಡಿಕೊಟ್ಟು ನಮ್ಮ ಮಕ್ಕಳಿಗೆ ಸುಲಭವಾಗಿ ಹೋಗಿ ಬರ್ತಕ್ಕಂಥ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ನಿಮ್ಮ ಹೆಸರು ಹೇಳಿ ಸರ್.
KG Rangappa, ಮುಖ್ಯೋಪಾಧ್ಯಾಯರು, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಪ್ರೌಢಶಾಲೆ, ಚನ್ನಂಗೆರೆ.
ಪ್ರತಿದಿನ ಸ್ಕೂಲ್ ಮಕ್ಕಳು ಹೋಗುತ್ತೆ ಅಲ್ಲಿ ಸೈಕಲಲ್ಲಿ. ಎಷ್ಟು ದಿನ ಪ್ರತಿದಿನ ಒಂದು ಐಕ್ಲಾರು ಗ್ಯಾರಂಟಿಲಿ ಬೀಳ್ತವೆ. ಒಂದಿನಕ್ಕೆ ಒಂದು ಐಕ್ಳು ಬಿದ್ದು ಏಟ್ ಮಾಡ್ಕೊಂಡು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಅವೆಲ್ಲನೂ ಮಾಡ್ಸೋದೇ ಆಗೈತೆ. ಇವ್ರಿಗೆ 2-3 ದಪ್ಪ ಮನವಿ ಸಲ್ಲಿಸಿದ್ರು ಇವ್ರು ಏನೂ ಆಕ್ಷನ್ ತಗೊಂಡಿಲ್ಲ ಸರ್. ಇನ್ನೇನಾದ್ರು ಇದೇ ರೀತಿ ಇವರು ಮೂವ್ ಮಾಡ್ಕೊಂಡು ಹೋದ್ರೆ ಸರ್, ಗ್ಯಾರಂಟಿ ಹೋಗಿ ಅಲ್ಲಿ ಕಚೇರಿ ಹತ್ರ ಹೋಗಿ ನಾವು ಸ್ಟ್ರೈಕ್ ಅಂತೂ ಗ್ಯಾರಂಟಿ ಮಾಡ್ತೀವಿ ಸರ್.
ಎಷ್ಟು ಜನ ಸ್ಕೂಲ್ ಮಕ್ಕಳು ಬಿದ್ದಿದ್ದಾರೆ ಅಲ್ಲಿ?
ಸರ್, ಇಲ್ಲಿ ನಮ್ಗೆ ಹರಿನಳ್ಳಿ ಹೋಗುತ್ತೆ, ಸಂಗರಶೆಟ್ಟಹಳ್ಳಿ ಹುಡುಗರು ಬರ್ತವೆ.
ಡೈಲಿ ಸಾಮಾನ್ಯ ಒಬ್ರು ಇಬ್ರು ಬೀಳ್ತಾನೆ ಇರ್ತಾರೆ.
ಸಾಮಾನ್ಯವಾಗಿ ಯಾರು ಒಬ್ಬೊಬ್ರು ಒಬ್ರು ಇಬ್ರು ಬೀಳ್ತಾ ಇರ್ತಾರೆ, ಆಕ್ಸಿಡೆಂಟ್ಗಳು ಆಯ್ತವೆ, ಎಲ್ಲಾ ರೀತಿ ತೊಂದರೆ ಆಯ್ತವೆ ಸರ್ ಇಲ್ಲಿ.
ನಿಮ್ಮ ಹೆಸರು?
ಸ್ವಾಮಿ ಅಂತ.
ಮಾತಾಡಿ.
ಕೆ ಆರ್ ನಗರ ಶಾಸಕರು ಮತ್ತು ಪಿರಿಯಾಪಟ್ಟಣ ಶಾಸಕರು ಇಬ್ಬರಿಗೂ 20 ವರ್ಷದಿಂದ ಮನವಿ ಪತ್ರ ಸಲ್ಲಿಸಿದ್ರು ಈ ರೋಡ್ ಬಗ್ಗೆ ಗಮನ ಹರಿಸಿಲ್ಲ. ಎಷ್ಟು ಸಲ ಮನವಿ ಪತ್ರ ಕೊಟ್ಟರು ಈ ರೋಡು ಯಾವ ರೀತಿ ಅದೇ ಏನದೆ ಅಂತ ಏನು ಅಂತ ತಿರುಗಿ ಈ ಕಡೆಗೆ ನೋಡ್ತಾ ಇಲ್ಲ. ಗಡಿ ಭಾಗದಲ್ಲಿರುವಂಥ ಇದು ಗ್ರಾಮ ಸಂಗರಶೆಟ್ಟಹಳ್ಳಿ ಮತ್ತು ಚೆನ್ನಂಗೆರೆ, ಚೆನ್ನಂಗೆರೆ ಕೆ ಆರ್ ನಗರ ತಾಲೂಕು, ಸಂಗರಶೆಟ್ಟಹಳ್ಳಿ ಪಿರಿಯಾಪಟ್ಟಣ ತಾಲೂಕು. ಆದ್ದರಿಂದ ಇಬ್ಬರು ಶಾಸಕರುಗಳು ಸಹ ಯಾವ ರೀತಿ ಹಿಂದೆ ಯಾವ ರೀತಿಯೂ ನಮಗೆ ಬಗೆಹರಿಸಿಲ್ಲ. ಈ ಸಲ ಡಿ ರವಿಶಂಕರ್ ಅವರು ಈತ ಗಮನ ಹರಿಸಿ ಕಾಮಗಾರಿಯನ್ನು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀವಿ.
ಮತ್ತೆ ಪ್ರತಿದಿನ ಸ್ಕೂಲ್ ಐಕ್ಳು ಹೋಗುತ್ತೆ, ಪ್ರತಿದಿನ ಸ್ಕೂಲ್ ಐಕ್ಳುಗಳು ಹೋಗ್ತಾರೆ, ಬೀಳ್ತಾರೆ.
ಮತ್ತು ಪ್ರತಿದಿನ ಸ್ಕೂಲ್ ಮಕ್ಕಳುಗಳು ಇಲ್ಲಿ ಹೋಗೋದು ಬರೋದು ಮಾಡಿ ತೊಂದರೆಗೆ ಅನಾನುಕೂಲ ಆಯ್ತದೆ. ಮತ್ತು ಮಕ್ಕಳುಗಳು ಸರಿಯಾಗಿ ನಡ್ಕೊಂಡು ಹೋಗಿ ಬರೋಕ್ಕಾಗೋದಿಲ್ಲ. ಆದ್ದರಿಂದ ತಾವುಗಳು ದಯಮಾಡಿ ಈ ರೋಡನ್ನು ರೋಡನ್ನು ರೆಡಿ ರೆಡಿ ಮಾಡಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀವಿ.
ಈಗ ಹಿಂದೆ ಇದ್ದಂಥ ಶಾಸಕರಿಗೆ ಏನು ಭರವಸೆ ಕೊಟ್ಟಿದ್ರು ನಿಮಗೆ?
ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು. ಇಬ್ಬರು, ಕೆ ಮಹಾದೇವ್ ಹೇಳಿದರು ಮತ್ತು ಸಾರಾ ಮಹೇಶ್ ಅವರು ಹೇಳಿದರು.
ಹಾಂ ಹಾಂ ಮುಂದೆ ನಡೆ ನಿಮ್ಮದು?
ಮುಂದೆ ನಾವು ಪ್ರತಿಭಟನೆ, ಈ ರೋಡು ಸರಿ ಮಾಡಿಸ್ತಿಲ್ಲ ಅಂದರೆ ಪ್ರತಿಭಟನೆ ಮಾಡೋಕ್ಕೆ ಹಮ್ಮಿಕೊಳ್ತೀವಿ.
ನಿಮ್ಮ ಹೆಸರೇನು?
ಪಟೇಲ್ ಎಸ್ ರವೀಂದ್ರ.